ಹಾಯ್ ಎಲ್ಲರಿಗೂ ನಮಸ್ತೆ. ಇನ್ಫಾರ್ಮೇಟಿವ್ ಥಾಟ್ಸ್ ಯೂಟ್ಯೂಬ್ ಚಾನಲಿಗೆ ಎಲ್ಲರಿಗೂ ಸ್ವಾಗತ. ಸೊ ಇವತ್ತು ಇನ್ನೊಂದು ಒಳ್ಳೆಯ ರೆಸಿಪಿ ಏನಂತ ಅವರೆಕಾಳು ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿ ಕಡಲೆಬೇಳೆ, ಉದ್ದಿನಬೇಳೆ, ಗಸಗಸೆ, ಅಕ್ಕಿ, ಲವಂಗ, ಚಕ್ಕೆ, ಏಲಕ್ಕಿ, ಕಾಳುಮೆಣಸು, ಧನಿಯಾ, ಜೀರಿಗೆ ಹಾಗೆ ಒಣಮೆಣಸಿನ್ಕಾಯಿ. ಸೊ ಇದನ್ನೆಲ್ಲ ತಗೊಂಡು ಬಾಣಲೆಯಲ್ಲಿ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಳ್ಳಿ. ಸೊ ಇಷ್ಟು ಸಾಮಗ್ರಿಗಳನ್ನು ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನಾನಿಲ್ಲಿ ಒಟ್ಟಿಗೆನೇ ಹುರ್ಕೋತಾ ಇದ್ದೀನಿ, ಯಾಕಂದರೆ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಇತಕಿದ ಬೇಳೆಯನ್ನು ತೊಗೊಂಡಿದ್ದೀನಿ, ಕಾಳನ್ನು ತೊಗೊಂಡಿದ್ದೀನಿ. ನೀವು ಹೆಚ್ಚು ಕ್ವಾಂಟಿಟಿಗೆ ಮಾಡಬೇಕಂದ್ರೆ ಸಪ್ರೇಟ್ ಸಪ್ರೇಟಾಗೇ ಇದನ್ನು ಹುರ್ಕೋಬೇಕಾಗುತ್ತೆ. ಯಾಕೆಂದರೆ ಕಡಲೆಬೇಳೆ ಇದೆಲ್ಲ ಸ್ವಲ್ಪ ನಿಧಾನ ಆಗುತ್ತೆ. ಸೊ ಅಕ್ಕಿ, ಗಸಗಸೆ ಇದೆಲ್ಲ ಬೇಗ ಆಗುವಂಥ ಸಾಮಗ್ರಿಗಳು. ಹಾಗಾಗಿ ಸೊ ಇಲ್ಲಿ ಮೆಣಸಿನ್ಕಾಯಿ ಗರಿ ಗರಿ ಆಗಬೇಕು, ಹಾಗೆ ಅಕ್ಕಿ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎಲ್ಲ ಕಂದು ಬಣ್ಣಕ್ಕೆ ಬರಬೇಕು. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಇದ್ರ ಜೊತೆಗೆ ಒಂದು ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿಯನ್ನು ನಾನು ಸ್ಲೈಸ್ ಮಾಡಿ ಹಾಕ್ಕೊಂಡಿದ್ದೀನಿ, ತುರಿದು ಕೂಡ ಹಾಕ್ಕೋಬೋದು. ಸೊ ಇದು ಕೂಡ ಎಲ್ಲ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಹುರಿತಾ ಇದ್ದೀನಿ. ಇನ್ನೊಂದು ಕಡೆ ಅರ್ಧ ಕೆ ಜಿಯಷ್ಟು ಕಾಳು ತೊಗೊಂಡಿದ್ನಲ್ಲ, ಇದನ್ನು ಬಿಸಿ ನೀರಿನಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಕುಕ್ಕರ್ನಲ್ಲಿ ಇಡೋದ್ರಿಂದ ಕರ್ಗೋಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ನೀರಿನಲ್ಲೇ ಡೈರೆಕ್ಟ್ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ನಿಮ್ಗೆ ಎಷ್ಟು ಬೆಂದಿದೆ ಅನ್ನುವಂಥ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ. ಸೊ ಆಗಾಗ ಚೆಕ್ ಮಾಡ್ತಾ ಇರಿ ಎಷ್ಟು ಬೆಂದಿದೆ ಅಂತ ಹೇಳಿ. ಸೊ ಈ ಥರ ಮಾಡಿದಾಗ ಪೂರ್ತಿಯಾಗಿ ಮ್ಯಾಶ್ ಆಗಬೇಕದು, ಅಲ್ಲಿವರೆಗೂ ಅದನ್ನು ಕುಕ್ ಮಾಡಬೇಕು. ಇದನ್ನು ಕುಕ್ ಆಗಿಲ್ಲ. ಸೊ ಈಗ ನೋಡಿ ಪೂರ್ತಿಯಾಗಿ ಕುಕ್ ಆಗಿದೆ. ಈ ಥರ ಕೈನಲ್ಲಿ ಹಿಸುಗಿ ನೋಡಿದಾಗ ನಿಮಗೆ ಅದು ಪೂರ್ತಿಯಾಗಿ ಸಾಫ್ಟ್ ಆಗಿದೆ ಅಂತ ಗೊತ್ತಾಗುತ್ತೆ. ಸೊ ಈ ಕಡೆ ನಾನು 2 ಟೊಮೆಟೊ ತೊಗೊಂಡಿದ್ದೀನಿ, ಹಾಗೆ ಹುಣಸೆ ಹಣ್ಣು ಒಂದು ಸಣ್ಣ ನಿಂಬೆ ಗಾತ್ರದಷ್ಟು, ಹಾಗೆ ಹಸಿ ಕಾಯಿ ತುರಿ. ಆಗಲೇ ಹುರಿದಿಟ್ಕೊಂಡಿರುವಂಥ ಮಿಕ್ಸ್ಚರ್ ತಣ್ಣಗಾಗಿದೆ. ಈಗ ಅದನ್ನು ಮಿಕ್ಸಿ ಜಾರ್ಗೆ ಹಾಕೋತಿದ್ದೀನಿ. ಇದ್ರ ಜೊತೆಗೆ ಹುಣಸೆ ಹಣ್ಣು, ಟೊಮ್ಯಾಟೊ ಹಾಗೆ ಕಾಯಿ ತುರಿ ಇದನ್ನೆಲ್ಲ ಕೂಡ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ ಮೊದಲನೇದಾಗಿ. ಸೊ ಆಗಲೇ ಬೇಯಿಸಿದ್ದಂಥ ಕಾಳನ್ನು ಹಾಗೆ ತಟ್ಟೆ ಮುಚ್ಚಿ ಬಿಟ್ಟಿದ್ದೆ. ಸೊ ಆ ಬಿಸಿನೀರಿನಲ್ಲೇ ಇದ್ದು ಇನ್ನೂ ಚೆನ್ನಾಗಿ ಸಾಫ್ಟ್ ಆಗಿರುತ್ತೆ. ಸೊ ಈಗ ನಾವು ಗ್ರೈಂಡ್ ಮಾಡ್ಕೊಂಡಿರೋವಂಥ ಖಾರವನ್ನು ಸೊ ಇದಕ್ಕೆ ಹಾಕ್ಕೊಳ್ಳೋಣ, ಈ ಕಾಳಿನ ನೀರಿಗೆ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಅದೇ ನೀರಿಗೆ ಹಾಕ್ಕೊಳ್ಳೋದ್ರಿಂದ. ನೀವು ಗಮನಿಸಿದರೆ ನಾನು ಇದಕ್ಕೆ ಯಾವುದೇ ಥರ ಈರುಳ್ಳಿ ಆಗಿರ್ಬೋದು ಅಥವಾ ಬೆಳ್ಳುಳ್ಳಿ ಆಗಿರ್ಬೋದು ಬಳಸಿಲ್ಲ. ಇದು ಬ್ರಾಹ್ಮಿಣ್ ಸ್ಟೈಲ್ ಅಂತಲೇ ಹೇಳ್ಬೋದು. ಹೌದು, ನಮ್ಮಲ್ಲಿ ಇದೇ ರೀತಿಯಾದಂತಹ ಸಾರುಗಳನ್ನ ಮಾಡ್ತೀವಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಒಂದು ಸಣ್ಣ ಉಂಡೆಯಷ್ಟು ಬೆಲ್ಲನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಆಪ್ಷನಲ್, ಇಷ್ಟ ಇರೋರು ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಬಟ್ ಸಿಹಿ, ಹುಳಿ, ಖಾರ ಇದೆಲ್ಲ ಸೇರಿದ್ರೇ ತುಂಬ ಒಳ್ಳೆ ರುಚಿ ಕೊಡೋದು. ಸೊ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಗೆ ಉಪ್ಪು ಇದೆರಡನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಸೊ ಇದಕ್ಕೆ ಬೇಳೆ ಹಾಗೆ ಅಕ್ಕಿ ಬಿದ್ದಿರೋದ್ರಿಂದ ತಳ ಕಟ್ಟುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಇದ್ರ ಮುಂದೆನೇ ಇಟ್ಟು ಸಿಮ್ಮಲ್ಲಿಟ್ಟು ಆಗಾಗ ಕೈ ತಿರುಗಿಸ್ತಾ ಇರಬೇಕು, ಸೌಟನ್ನ ಆಡಿಸ್ತಾ ಇರಬೇಕು. ಸೊ ಇದಿಷ್ಟು ನೀರು ಅನ್ನಿಸ್ತಾ ಇದೆ ಅಲ್ಲ ನಿಮಗೆ, ನಾನು ಇದಕ್ಕೆ 2 ಕಪ್ಪಷ್ಟು ನೀರನ್ನ ಮತ್ತೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ತಿರುಗಿಸ್ತಾ ತಿರುಗಿಸ್ತಾ ಹೋದಂಗೆ ನಿಮಗೆ ಇನ್ನೂ ಚೆನ್ನಾಗಿ ಗಟ್ಟಿಯಾಗತ್ತೆ. ಹಾಗೆ ಉಪ್ಪು, ಖಾರ, ಹುಳಿ ಇದಕ್ಕೆಲ್ಲ ಹೊಂದ್ಕೊಳ್ಳುತ್ತೆ. ಈಗ 7ರಿಂದ 8 ನಿಮಿಷ ಆಗಿದೆ ನಾನು ಸಾರನ್ನು ಕುದಿಲಿಕ್ಕಿಟ್ಟು. ಚೆನ್ನಾಗಿ ಕುದೀತಾ ಇದೆ, ಜೊತೆಗೆ ಸ್ವಲ್ಪ ಮಂದ ಕೂಡ ಆಗಿದೆ ಹುಳಿ. ಸೊ ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಇರುವಾಗ ನೀವು ಸ್ಟವನ್ನು ಆಫ್ ಮಾಡ್ಕೋಬೋದು. ಹಾಗೆ ಇದಕ್ಕೆ ಟಾಪ್ ಅಪ್ಗೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡ್ರೆ ತುಪ್ಪದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಗ್ಗರಣೆಗೆ 2 ಸ್ಪೂನ್ ತುಪ್ಪ, ಸೊ ಅದು ಬಿಸಿಯಾದ ನಂತರ ಸಾಸಿವೆ, ಹಾಗೆ ಸ್ವಲ್ಪ ಹಿಂಗು. ನಾವು ಹಿಂಗು ಸ್ವಲ್ಪ ಹೆಚ್ಚಾಗಿ ಬಳಸ್ತೀವಿ, ಹಾಗಾಗಿ ನಾನು ಸ್ವಲ್ಪ ಹೆಚ್ಚು ಹಾಕ್ಕೊಂಡಿದ್ದೀನಿ. ನಿಮಗೆ ಕಡಿಮೆ ಪ್ರಮಾಣದಲ್ಲಿ ಬೇಕಾದರೆ ಕಡಿಮೆ ಪ್ರಮಾಣದಲ್ಲಿ ಕೂಡ ಬಳಸ್ಕೋಬಹುದು. ಸೊ ಇದು ಮೂರು ಚೆನ್ನಾಗಿ ಚಿಟಪಿಟ ಅಂದಮೇಲೆ ಅದಕ್ಕೆ ಸ್ವಲ್ಪ ಕರ್ಬೇವನ್ನು ಹಾಕಿ ಸಾರಿಗೆ ಹಾಕಿ ಅನ್ನದ ಜೊತೆ ಆಗಿರ್ಬೋದು, ಇಡ್ಲಿ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ, ನಿಮ್ಗೆ ಇಷ್ಟವಾದಂಥ ಯಾವುದೇ ಫುಡ್ ಜೊತೆಗೆ ಇದನ್ನು ಸರ್ವ್ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ನನಗಂತೂ ಇದು ಫೇವ್ರೆಟ್ ಸಾರು ಅಂತಲೇ ಹೇಳ್ಬೋದು. ಸೊ ಈಗ ಅವರೆಕಾಯಿ ಸೀಸನ್ ಕೂಡ ಸ್ಟಾರ್ಟ್ ಆಗ್ತಾಯಿದೆ. ಎಸ್, ಎಲ್ಲರೂ ಈ ರೆಸಿಪಿಯನ್ನು ಎಂಜಾಯ್ ಮಾಡಿ. ಸೊ ನಾನಿವತ್ತು ಹುಳಿ ಅನ್ನ ಹಾಗೆ ಪೊಂಗಲ್ಲು, ಖಾರ ಪೊಂಗಲ್, ಸಿಹಿ ಪೊಂಗಲ್, ಸೊ ಇಷ್ಟ ಆಗಿತ್ತು ನಮ್ಮನೆಯ ರೆಸಿಪೀಸ್. ಸೊ ಇದೇ ಥರ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. So thank you for watching. Bye.